ಸರ್, ಇದು ಅಮ್ಮನವ್ರ ಲಕ್ಕಿ ವೃಕ್ಷ ಅಂತ ಹೇಳಿ, ದೇವಿ ನೆಲೆಸಿರುವಂಥ ವೃಕ್ಷ ಅಂತ ನಮ್ಮಲ್ಲಿ ದೇವಿ ಸೂಚನೆ ಕೊಟ್ಟಿದ್ದು, ಈ ವೃಕ್ಷದಲ್ಲಿ ನಾನು ಇರ್ತೀನಿ ಅಂತ ಹೇಳಿ. ಅದಕ್ಕೋಸ್ಕರ ಇದು ವಿಶೇಷವಾಗಿ ಇದು ಕಟ್ಟೆ ಕಟ್ಟಿ ವಿಶೇಷವಾಗಿ ಸ್ಥಾನ ಕೊಟ್ಟಿದ್ದೀವಿ ಈ ಸ್ಥಳದಲ್ಲಿ. ಸಂಪೂರ್ಣವಾಗಿ ಭಕ್ತರ ಜೊತೆಗೆ ಯಾರಿಗಿದೆ ಅವರೇ ದೇವ್ರನ್ನ ಮುಟ್ಟಿ ಅಭಿಷೇಕ ಮಾಡುವಂಥ ಪದ್ಧತಿ ಇದೇ ಸ್ಥಳದಲ್ಲಿರೋದು. ಬೇರೆ ಕಡೆ ಈ ಥರ ಪದ್ಧತಿಗಳಿಲ್ಲ. ಅದು ದೇವಿ ಸೂಚನೆ ಕೊಟ್ಟಿದ್ದು ಈ ರೀತಿಯಲ್ಲೇ ಮಾಡಿಸ್ಬೇಕು ಪೂಜೆ ಪುನಸ್ಕಾರಗಳನ್ನು. ಯಾರಿಗಿದೆ ಅವರೇ ಮುಟ್ಟಿ ಮಾಡೋದ್ರಿಂದ ಯಾವುದೇ ಥರ ನಾಗದೋಷಗಳಿದ್ರು ಅವ್ರ ಕೈಯಿಂದನೇ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿರುವ ಸ್ಥಳ ಇದು. ಒಂದೇ ಕಲ್ಲಲ್ಲಿ 9 ಗ್ರಹಗಳು ಸಹ ಈ ಸ್ಥಳದಲ್ಲಿ ಈ ಕಲ್ಲಲ್ಲಿ ವಿಗ್ರಹದಲ್ಲಿದೆ. ವಿಶೇಷನೇ ಈ ಸ್ಥಳದಲ್ಲಿ ಅದು. ಯಾರಿಗೆ ನವಗ್ರಹ ದೋಷಗಳಿದೆ ಈ ಸ್ಥಳದಲ್ಲಿ ಬಂದು ಹೋಮ ಹವನಗಳನ್ನು ಮಾಡಿಸ್ಕೊಂತಾರೆ, ಸಂಕಲ್ಪಗಳನ್ನು ಹೇಳ್ಕೊತಾರೆ. ವಿಚಾರವಾಗಿ ಅಮ್ಮನವರ ಅಪ್ಪಣೆ ಕೊಟ್ಟಿದ್ದು ಈ ರೀತಿಯಲ್ಲೇ ಮಾಡಬೇಕು ಈ ಸ್ಥಳದಲ್ಲಿ ಅಂತೇಳಿ. ಅದೇ ರೀತಿಯಲ್ಲಿ ಸಹ ಕೆತ್ತನೆ ಮಾಡಿಸಿ ಅದೇ ರೀತಿಯಲ್ಲಿ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನೋಡುಗರಿಗೆಲ್ಲ ನಮಸ್ಕಾರ. ನಾನು ಸಚಿನ್. ನಾನಿವತ್ತು ಪ್ರಖ್ಯಾತ ಜೋಗ ಜಲಪಾತದಿಂದ ಕೇವಲ ಒಂದು 8 ಕಿಲೋಮೀಟರ್ ದೂರ ಇರುವಂತಹ Vadanbailu ಅನ್ನುವ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಇಲ್ಲಿ ಪದ್ಮಾವತಿ ದೇವಿ ಹಾಗೆ ಮುಕ್ತಿನಾಗ ಬಹಳ ಪ್ರಖ್ಯಾತಿಯನ್ನು ಗಳಿಸಿರುವಂತಹ ದೇವಸ್ಥಾನಗಳಾಗಿವೆ. ಬನ್ನಿ, ನನ್ನ ಜೊತೆ ನೀವು ಸಹ ದೇವರ ದರ್ಶನವನ್ನು ಮಾಡಿ, ಹಾಗೆ ಈ ಒಂದು ಸ್ಥಳದ ಮಹಿಮೆಯನ್ನು ನಾವೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಇದು Vadanbailu ಪದ್ಮಾವತಿ ದೇವಸ್ಥಾನ. ನಮ್ಮ ಬಲಗಡೆ ಮಹಾಮಾತೆ ಶ್ರೀ ಪದ್ಮಾವತಿ ಅಮ್ಮನವರ ಸನ್ನಿಧಿ ಇದೆ. ಹಾಗೆ ಎಡಭಾಗದಲ್ಲಿ ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿ, ಅಂದರೆ ಮೂಲ ಸ್ಥಳ ಇಲ್ಲಿ ನಾವು ಕಾಣ್ಬೋದು. ಈ ಒಂದು ದೇವಸ್ಥಾನದಲ್ಲಿ ಅಮ್ಮನವರ ಸನ್ನಿಧಿ ಜೊತೆ ಶ್ರೀ ಮುಕ್ತಿನಾಗ ಸ್ವಾಮಿ ಸಹ ನಾವು ನೋಡಬಹುದು, ದರ್ಶನವನ್ನು ಪಡೆಯಬಹುದು.
ಈ ಅಮ್ಮನವರ ಪದ್ಮಾವತಿ ಕ್ಷೇತ್ರ ಈ ಲಿಂಗನಮಕ್ಕಿ ಶರಾವತಿ ಡ್ಯಾಮಿಗೆ ಅಣೆಕಟ್ಟಾದಾಗ ಮುಳುಗಡೆ ಆಗುತ್ತೆ. ಮುಳುಗಡೆ ನಂತರದಲ್ಲಿ Vadanbailu ಕ್ಷೇತ್ರದಲ್ಲಿ ಬಂದು ನೆಲೆಸ್ತಾರೆ ಅಮ್ಮನವರು. ಇಲ್ಲಿ ಧರ್ಮದರ್ಶಿಗಳಾದ HM Veeraraja Jain ಅಂತಿದ್ದಾರೆ, ಅವರ ವಂಶಸ್ಥರವರು. ಅವರೆಲ್ಲಿ ಬರ್ತಾರೆ, ದೇವಿ ಬಂದು ಅಲ್ಲಿ ನೆಲೆಸ್ತಾಳೆ. ಅಲ್ಲಿ ಹೆಬ್ಬೈಲಿನಲ್ಲೂ ಕೂಡ ಅಮ್ಮನವರಿಗೆ ಸಂತಾನ ಫಲಕ್ಕಾಗಿ, ಆರೋಗ್ಯಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಕಷ್ಟಗಳಿಗೂ ಕೂಡ ತಾಯಿಗೆ ಇಲ್ಲಿ ಬಂದು ಹೇಳ್ಕೊಡ್ತಾರೆ. ಮದುವೆ ವಿಚಾರದಲ್ಲಿ ಹೀಗೆಲ್ಲ ಅಮ್ಮನವರಿಗೆ ಬಳೆ ಕೊಡುವಂಥದ್ದು, ಸೀರೆ ಕೊಡುವಂಥದ್ದು, ಉಡಿ ತುಂಬುವಂಥದ್ದು, ಅಲಂಕಾರ ಸೇವೆ ಮಾಡಿಸುವಂಥದ್ದು, ಅನ್ನದಾನ ಮಾಡಿಸುವಂಥದ್ದು, ಎಲ್ಲ ವಿಷಯ ಕೂಡ ಮನೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಇರ್ತಕ್ಕಂಥ ಎಲ್ಲ ಗೊಂದಲಗಳಿಗೂ ಕೂಡ ತಾಯಿ ಸನ್ನಿಧಾನಕ್ಕೆ ಬಂದು ಭಕ್ತರು ಬಂದು ಕೇಳ್ಕೊಳ್ತಾರೆ. ಅಲ್ಲಿ ಮುಳುಗಡೆ ನಂತರದಲ್ಲಿ ದೇವಿ ಬಂದು ಇಲ್ಲಿ ನೆಲೆಸ್ತಾರೆ, ವಂಶಸ್ಥರಲ್ಲಿ ಇರ್ತಾರೆ. ಅಲ್ಲಿ ನೆಲೆಸಿ ತನ್ನ ದಿನನಿತ್ಯದ ಸೇವೆಗಳು ಏನಿದೆ, ಭಕ್ತರಿಗೇನು ಅನುಕೂಲ ಮಾಡಿಕೊಡ್ಬೇಕು ಅದನ್ನೆಲ್ಲ ದೇವಿ ಮಾಡಿಕೊಡ್ತಾ ಹೋಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ತಾಯಿ ಸನ್ನಿಧಾನದಲ್ಲಿ ತುಂಬ ಹರಕೆಗಳು, ಈಗಾಗಲೇ ನೀವು ಬೆಳಗ್ಗೆ ನೋಡಬೇಕಿತ್ತು, ತುಲಾಭಾರ ಸೇವೆಗಳೆಲ್ಲ ನಡೀತು ಅಮ್ಮನವರಿಗೆ. ಆ ತುಲಾಭಾರ ಸೇವೆಗಳನ್ನೆಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ ಭಕ್ತರ ಹತ್ರ ಕೇಳಿದ್ರೆ ಹೇಳ್ತಾರೆ, ನೋಡಿ ನಾವು ಇಂಥದ್ದು ಹೇಳ್ಕೊಂಡಿದ್ವಿ, ಇಂಥದ್ದಾಗಿದೆ, ಹೀಗಾಗಿದೆ, ಅಮ್ಮ ನಮ್ಮ ನಡೆಸ್ಕೊಟ್ಟಿದ್ದಾರೆ ಅಂತೇಳಿ. ಹಾಗಾಗಿ ಇಲ್ಲಿ Vadanbailu ಲ್ಲಿ ಅಮ್ಮ ನೆಲೆ ನಿಲ್ತಾರೆ. ಇಲ್ಲಿ ಭಕ್ತರು ತಮ್ಮ ಎಲ್ಲ ಕಷ್ಟಗಳನ್ನು ಬಂದು ಹೇಳ್ಕೊಂಡು ಹೋಗ್ತಾರೆ. ತಾಯಿ ನನಗೆ ಮನೆ ಇಲ್ಲವ, ರಕ್ಷಣೆ ಆಗಬೇಕು, ಮಕ್ಕಳಿಲ್ಲವ, ರಕ್ಷಣೆ ಆಗಬೇಕು, ಮದುವೆ ಆಗಬೇಕು, ರಕ್ಷಣೆ ಆಗಬೇಕವ, ಮನೆ ಕೆಲಸ ಕಾರ್ಯಗಳಿಗೆ ತುಂಬ ಕಷ್ಟಗಳಿದೆ, ಇದನ್ನು ನೆರವೇರಿಸ್ಕೊಡ್ಬೇಕು ಅಂತ ಎಲ್ಲ ಬಂದು ಕೇಳ್ಕೊಂಡು ಹೋಗ್ತಾರೆ. ಇಲ್ಲಿ ತುಂಬ ವಿಶೇಷ ಅಂತ ಹೇಳಿದ್ರೆ ಬಳೆ ಹರಕೆ ಕೊಡುವಂಥದ್ದು, ಅಮ್ಮನವ್ರಿಗೆ 108, 1008, 58 ಹೀಗೆಲ್ಲ ಕೊಡುವಂಥದ್ದು, ಮಕ್ಕಳ ತೂಕದ ತುಲಾಭಾರ ಕೊಡುವಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ ವಿಚಾರದಲ್ಲಿ, ಜಾಬಿನ ವಿಚಾರದಲ್ಲಿ ಎಲ್ಲ ಬಂದು ಕೇಳ್ಕೊಡ್ತಾರೆ ಅಮ್ಮನವ್ರಿಗೆ. ಅಮ್ಮ ನೆರವೇರಿಸ್ಕೊಟ್ಟ ಕಾಲದಲ್ಲಿ ಅವ್ರು ಏನೇನು ಹರಕೆ ಮಾಡಿರ್ತಾರೆ ಅದನ್ನು ತೀರಿಸಿ ಹೋಗ್ತಾರೆ. ನಿತ್ಯವೂ ಕೂಡ ತಾಯಿ ಕ್ಷೇತ್ರಕ್ಕೆ ಬಂದವರಿಗೆ ಒಂದು ಅನ್ನದ ಪ್ರಸಾದದ ವ್ಯವಸ್ಥೆ ಇರ್ತದೆ. ಉಳ್ಕೊಳ್ಳಿಕ್ಕೆ ಒಂದು ಸಾಧಾರಣದ ವ್ಯವಸ್ಥೆ ಇದೆ. ರಸ್ತೆ ಎಲ್ಲ ತುಂಬ ಹಾಳಾಗಿದೆ. ಈಗಾಗಲೇ ಸರ್ಕಾರದ ಗಮನಕ್ಕೆ ಇದನ್ನೆಲ್ಲ ತಂದಿದ್ದೀವಿ, ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಭಕ್ತರು ಕೂಡ ಸರ್ಕಾರದಲ್ಲಿ ತುಂಬ ಒಡನಾಟ ಇದ್ದವರು ಪ್ರೆಷರ್ ಹಾಕಿದ್ದಾರೆ. ಈಗ ಆ ರಸ್ತೆ ವಿಚಾರದಲ್ಲೂ ಕೂಡ ಎಲ್ಲ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಇನ್ನೂ ಅನೇಕ ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ವಸತಿ ವ್ಯವಸ್ಥೆನೂ ಕೂಡ ಒಂದು ದೊಡ್ಡದಾಗಬೇಕಾಗಿದೆ. ಭಕ್ತರ ಸಹಕಾರದಿಂದ ಮುಂದಿನ ದಿವಸದಲ್ಲೆಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಹೇಳಿ ಬಯಸ್ತೀವಿ. ತಾಯಿ ನಿಮ್ಮೆಲ್ಲರಿಗೂ ಕೂಡ ತಾಯಿ ದರ್ಶನಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕುಟುಂಬ ಪರಿವಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಕೊಟ್ಟು ತಾಯಿ ಸದಾಕಾಲ ನಡೆಸ್ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ. ನನ್ನ ಹೆಸರು ಚಂದ್ರಣ್ಣ ಜೈನ್ ಅಂತ ಹೇಳಿ. ರಕ್ಷಣೆ ಮಾಡಿ ಅಮ್ಮನವ್ರ ಸನ್ನಿಧಾನಕ್ಕೆ ಸಾಕಷ್ಟು ಸರಿ ಬರೋಷ್ಟು ಸಂಪತ್ತು ಕೊಡಲಿ, ಯಶಸ್ಸಾಗಲಿ, ರಕ್ಷಣೆ ಆಗಲಿ, ನಡೆಸ್ಕೊಡ್ಲಿ. ಶುಭ.
HM Veerarajaiah Jain ಅಂತೇಳಿ. ಇದು ಮಹಾಮಾತೆ ಪದ್ಮಾವತಿ ಹೆಬ್ಬೈಲ್ ಅಂತೇಳಿ ಲಿಂಗನಮಕ್ಕಿ ಅಣೆಕಟ್ಟಲ್ಲಿ ಮುಳುಗಡೆ ಆಯ್ತು ರೀ. ಮುಳುಗಡೆ ಆದ ನಂತರ ನಮ್ಮ ತಂದೆಯವ್ರ ಕಾಲದಲ್ಲಿ 1952ನೇ ಇಸ್ವಿಯಲ್ಲಿ ಇಲ್ಲೊಂದು ಕಲ್ಲು ತೊಗೊಂಡು ಬಂದು ಇಟ್ಟರಲ್ಲಿ ಕೆಳಗಡೆ. ಆ ನಂತರ 65ರಿಂದ ನಾವು ಪೂಜೆಗಳನ್ನು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ವಿಜೃಂಭಣೆಯಿಂದ ಪೂಜೆ ಆಗ್ತಾಯಿದೆ. ಮತ್ತು ಎರಡನೇ ನಾಗದೋಷ, ಸಂತಾನ ಬಗ್ಗೆ ಇವಕ್ಕೆಲ್ಲ ಒಳ್ಳೆಯ ರೀತಿಯಲ್ಲಿ ಪೂಜೆಗಳನ್ನು ಮಾಡಿಸ್ತಾರೆ, ಒಳ್ಳೆಯದಾಗ್ತದೆ. ಇಲ್ಲಿ ನಾಗರ ಪೂಜೆಯನ್ನು ಭಾಳ ಜನ ಮಾಡಿಸ್ತಾರೆ. ನಾಗದೋಷ ಪರಿಹಾರ ಆಗ್ತದೆ, ಸಂತಾನ ಆಗ್ತದೆ. ಆ ಉದ್ದೇಶವಾಗಿ ಇಲ್ಲಿ ನಾಗರಿಗೆ ಪೂಜೆ ಮಾಡಿಸ್ತಾರೆ. ಮತ್ತು ಇಲ್ಲಿ ಮೇಲಾಗಿ ಇಲ್ಲಿ ಯಾವುದೇ ಒಂದು ಭೇದ ಭಾವಗಳೇನಿಲ್ಲ, ಎಲ್ಲ ಜನ ಕೂಡ ಬರ್ತಾರೆ. ಇಲ್ಲಿ ಹುಬ್ಬಳ್ಳಿ, ಬೆಳಗಾಂ, ಧಾರವಾಡ, ರಾಯಬಾಗ್, ಚಿಂಚಲಿ, ಮಹಾರಾಷ್ಟ್ರ, ಇಲ್ಲ ಬೆಂಗಳೂರು, ಆಮೇಲೆ ತಮಿಳ್ನಾಡು, ಸೌತ್ ಕೇಂದ್ರ ಎಲ್ಲ ಕಡೆಯವರು ಬರ್ತಾರೆ. ಒಳ್ಳೆಯದಾಗ್ತದೆ. ಬಂದವರವ್ರ ಸೇವೆಯನ್ನು ಏನು ಹೇಳ್ಕೊಂಡಿರ್ತಾರೆ ಅದನ್ನು ಒಪ್ಸಿ ಹೋಗ್ತಾರೆ.
ಶುಭವಾಗಲಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ನಾನೀಗ ದೇವಸ್ಥಾನದಲ್ಲಿ ಆಡಳಿತ ಕಮಿಟಿಲಿರುವಂಥ ದರ್ಶನ್ ಅವ್ರನ್ನ ಮಾತಾಡಿಸ್ತೀನಿ. ಅವರು ಈ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಮಗೆ ತಿಳಿಸ್ತಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಳಿ ಸರ್.
ನನ್ನ ಹೆಸರು ದರ್ಶನ್ ಅಂತ. ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ ಸರ್. ಇದು ಅಮ್ಮನವ್ರ ಲಕ್ಕಿ ವೃಕ್ಷ ಅಂತ ಹೇಳಿ, ದೇವಿ ನೆಲೆಸಿರುವಂಥ ವೃಕ್ಷ ಅಂತ ನಮ್ಮಲ್ಲಿ ದೇವಿ ಸೂಚನೆ ಕೊಟ್ಟಿದ್ದು, ಈ ವೃಕ್ಷದಲ್ಲಿ ನಾನು ಇರ್ತೀನಿ ಅಂತ ಹೇಳಿ. ಅದಕ್ಕೋಸ್ಕರ ಇದು ವಿಶೇಷವಾಗಿ ಇದು ಕಟ್ಟೆ ಕಟ್ಟಿ ವಿಶೇಷವಾಗಿ ಸ್ಥಾನ ಕೊಟ್ಟಿದ್ದೀವಿ ಈ ಸ್ಥಳದಲ್ಲಿ. ಇದು ಅಮ್ಮನವ್ರ ಲಕ್ಕಿ ವೃಕ್ಷ ಅಂತ. ಇದರಲ್ಲಿ ದೇವಿ ಹಾವುಗಳು ಸಂಚಾರ ಇಲ್ಲಿರುತ್ತೆ, ತುಂಬ ಸಂಚಾರ ಆಗ್ತಾ ಇರುತ್ತೆ. ಎರಡನೇದಾಗಿ ಇದ್ರಲ್ಲಿ ತುಂಬ ಔಷಧಿ ಗುಣ ಇದೆ ಅಂತಲೂ ಸಹ ವೈಜ್ಞಾನಿಕವಾಗಿ ಹೇಳ್ತಾರೆ. ಇದು ಕ್ಷೇತ್ರದಲ್ಲಿ ಎರಡು ಕಡೆ ಇದೆ, ಇಲ್ಲೊಂದು ಮತ್ತು ಮುಂಭಾಗದಲ್ಲೊಂದಿದೆ. ಪ್ರತಿನಿತ್ಯನೂ ಜನ ಇದಕ್ಕೆ ಪ್ರದಕ್ಷಿಣೆ ಹಾಕಿ ಇಲ್ಲೂ ಸಂಕಲ್ಪಗಳನ್ನು ಹೇಳ್ಕೊತಾರೆ. ಇಲ್ಲೊಂದು ಈ ಸ್ಥಳಕ್ಕೆ ಬಂದಿರೋ ಹರಕೆ ರೂಪದಲ್ಲಿ ಬಂದಿರುವಂತಹ ವಿಗ್ರಹಗಳಿದಾವೆ ಇಲ್ಲಿ. ಅಂದರೆ ದೇವಿ ಸಾವಿರದಲ್ಲಿ ಒಬ್ಬರಿಗೆ ನಾಗದೋಷಗಳು ತುಂಬ ಇದ್ರೆ, ನಾಗರು ಹೊಡೆದಿದ್ರೆ, ಅಂಥವ್ರು ಯಾರು ಇದ್ರೆ ಈ ಅಮ್ಮನವರು ಅಥವಾ ಗುರುಗಳು ಹೇಳ್ತಾರೆ, ಈ ಸ್ಥಳದಲ್ಲಿ ನಾಗರ ಕಲ್ಲನ್ನು ಪೂಜೆ ಮಾಡಿ ಈ ಸ್ಥಳಕ್ಕೆ ತಂದು ಒಪ್ಪಿಸಿ ಅಂತ ಸೂಚನೆ ಕೊಟ್ಟಾಗ ಆ ಕಲ್ಲುಗಳನ್ನು ಈ ಥರ ಒಪ್ಸಿರೋದು ಈ ಸ್ಥಳದಲ್ಲಿ. ಅದಕ್ಕೆ ವಿಶೇಷವಾಗಿ ಒಂದು ಕಟ್ಟೆ ಮಾಡಿ ದಿನನಿತ್ಯನೂ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಇಲ್ಲಿ ಪಕ್ಕದಲ್ಲೇ ದೊಡ್ಡ ನಾಗಸ್ಥಳ ಇದೆ, ಮುಕ್ತಿ ನಾಗಸ್ಥಳ ಇದೆ.
ಇಲ್ಲಿ ಯಾರು ಬೇಕಾದ್ರೂ ಈಗ ಮತ್ತೆ ಹರಕೆ ಆ ಥರ ಒಪ್ಪಿಸ್ಬೋದಾ?
ಸರ್. ಅಂದರೆ ಇದು ಅವ್ರು ಕೊಟ್ಟಿರೋದು, ಅಂದರೆ ಅದಕ್ಕೆ ವಿಶೇಷವಾಗಿ ಒಂದು ಸ್ಥಾನ ಕೊಟ್ಟು ಇಟ್ಟಿದ್ದೀವಿ ಅಷ್ಟೇ. ಏನಿದ್ರು ಹರಕೆ ಏನಿದ್ರು ಅಮ್ಮನವ್ರ ಹತ್ರ ಸಂಕಲ್ಪಗಳನ್ನು ಹೇಳ್ಕೊತಾರೆ. ಈ ದೇವ್ರಿಗೆ ಒಂದು ದಿನನಿತ್ಯ ಪೂಜೆ ಮತ್ತು ಅಭಿಷೇಕ ನಡೆಯುತ್ತೆ ಅಷ್ಟೇ. ಇಲ್ಲೇನು ಹರಕೆ ಹೇಳ್ಕೊಳಲ್ಲ. ಅಲ್ಲಿ ಮುಕ್ತಿನಾಗರಿದೆ, ದೊಡ್ಡ ನಾಗಸ್ಥಳ ಇದೆ, ಅಲ್ಲಿ ಹೇಳ್ಕೊತಾರೆ. ಅಲ್ಲಿ ಹೋಗೋಣ. ಮುಕ್ತಿನಾಗ ಅಂತ ಹೇಳಿ ಇದರ ವಿಶೇಷ ಏನಂದರೆ 77 ಕ್ವಿಂಟಲು 7 ಅಡಿ 7 ಇಂಚು 7 ಎಡೆ ಇದೆ. ಪೀಠ ಬಿಟ್ಟು 7 ಅಡಿ ಇದೆ, ಪೀಠ ಸೇರಿದ್ರೆ 11 ಅಡಿ ಆಗುತ್ತೆ. ವಿಶೇಷ ಏನಂದರೆ ಯಾರಿಗೆ ನಾಗದೋಷ ಇದೆ, ಯಾರು ಮನೇಲಿ ನಾಗರ ಶಾಪಗಳಿದೆ, ಯಾರಿಗೆ ಮದುವೆ ವಿಚಾರದಲ್ಲಿ ನಾಗದೋಷಗಳಿಂದ ತೊಡಕಾಗಿರುತ್ತೆ, ಯಾರು ನಾಗರು ಹೊಡೆದಿರ್ತಾರೆ ಅಂತ ವಿಚಾರಗಳಿಗೆ ಈ ಸ್ಥಳಕ್ಕೆ ಬರ್ತಾರೆ. 108 ಸತಿ ಈ ಗುಡಿಗೆ ಪ್ರದಕ್ಷಿಣೆ ಹಾಕಿ ಮೇಲ್ ಹತ್ತಿ ಅವ್ರನ್ನೇ ದೇವ್ರ ಹತ್ರ ಕರ್ಕೊಂಡೋಗಿ ಅವ್ರ ಕೈಯಿಂದನೇ ದೇವರಿಗೆ ಹಾಲಿಂದ ಅಭಿಷೇಕ ಮಾಡಿಸ್ತಾರೆ, ಗಂಧದಿಂದ ಅಭಿಷೇಕ ಮಾಡಿಸ್ತಾರೆ, ಅರಿಶಿಣದಿಂದ ಅಭಿಷೇಕ ಮಾಡಿಸ್ತಾರೆ. ಸಂಪೂರ್ಣವಾಗಿ ಭಕ್ತರ ಜೊತೆಗೆ ಯಾರಿಗಿದೆ ಅವರೇ ದೇವ್ರನ್ನ ಮುಟ್ಟಿ ಅಭಿಷೇಕ ಮಾಡುವಂಥ ಪದ್ಧತಿ ಇದೇ ಸ್ಥಳದಲ್ಲಿರೋದು. ಬೇರೆ ಕಡೆ ಈ ಥರ ಪದ್ಧತಿಗಳಿಲ್ಲ. ಅದು ದೇವಿ ಸೂಚನೆ ಕೊಟ್ಟಿದ್ದು, ಈ ರೀತಿಯಲ್ಲೇ ಮಾಡಿಸ್ಬೇಕು ಪೂಜೆ ಪುನಸ್ಕಾರಗಳನ್ನು. ಯಾರಿಗಿದೆ ಅವರೇ ಮುಟ್ಟಿ ಮಾಡೋದ್ರಿಂದ ಯಾವುದೇ ಥರ ನಾಗದೋಷಗಳಿದ್ರು ಅವ್ರ ಕೈಯಿಂದನೇ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿರುವ ಸ್ಥಳ ಇದು. ಹೆಸರು ಮುಕ್ತಿನಾಗ ಅಂತ ಹೇಳಿ. ಯಾರಿಗೆ ನಾಗದೋಷ ಇದೆ ಅವ್ರು ಈ ಸ್ಥಳದಲ್ಲಿ ಅಭಿಷೇಕ ಮಾಡಿದ್ರೆ ಸಂಪೂರ್ಣವಾಗಿ ನಾಗದೋಷಗಳು ನಿವಾರಣೆ ಆಗುತ್ತೆ. ಅವ್ರ ಮನಸ್ಸಲ್ಲಿ ಏನು ಇಷ್ಟಾರ್ಥಗಳಿದೆ ಅದು ಈಡೇರಬೇಕು ಅಂತ ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೊತಾರೆ. ನಾಗದೋಷಗಳಿಂದ ಏನು ಅಡಚಣೆಗಳು ಆಗ್ತಿರುತ್ತೆ ಈ ಸ್ಥಳಕ್ಕೆ ಬಂದು ಅಭಿಷೇಕ ಮಾಡಿದ್ರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂತ ನಾಗದೋಷಗಳು ಏನಾದ್ರು ಇದ್ರೆ ಬೇರೆ ಕಡೆ ಕೇಳಿಸ್ಕೊಬಂದು ಮಾಡಿಸ್ಕೊಂತಾರೆ. ಅದು ಆನ್ಲೈನ್ ಬುಕ್ಕಿಂಗ್ ಮಾಡಿದ್ದಾರೆ, ಈಗ ಆನ್ಲೈನ್ ಬುಕ್ ಮಾಡ್ಕೊಬಂದೇ ಮಾಡ್ಕೋಬೇಕು. ನಂತರ ಗುರುಗಳಿದ್ದಾರೆ, ಅವ್ರಿಗೆ ನಾಗದೋಷ ಇರುತ್ತೆ ಇಲ್ಲ ಅಂತ ಗೊತ್ತಿರಲ್ಲ. ಆ ವಿಚಾರವಾಗಿ ಗುರುಗಳ ಹತ್ರ ಕೇಳ್ಕೊಂಡು ನಂತರ ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಇಲ್ಲಿ ಬಂದು ಅಭಿಷೇಕ ಮಾಡೋರು ತುಂಬ ಜನ ಇದ್ದಾರೆ. ಒಂದು ಎರಡನೇದಾಗಿ ತುಂಬ ಕಟ್ಟುನಿಟ್ಟಾಗಿರಬೇಕು. ಏಳು ದಿವಸ ಅನ್ಯಾಹಾರ ಮಾಂಸಾಹಾರಗಳನ್ನು ಬಿಡಬೇಕು, ಶುದ್ಧವಾಗಿರಬೇಕು. ಯಾವುದೇ ಜಾತಿ ಧರ್ಮ ಮತಗಳ ಭೇದ ಇಲ್ಲ. ಯಾರಿಗಿದೆ ಅವ್ರು ಶುದ್ಧವಾಗಿರಬೇಕು. ಅವ್ರು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಬರ್ಬೇಕು. ಕಂಪಲ್ಸರಿಯಾಗಿ ಮಡಿಯನ್ನು ಉಡಬೇಕು. ಅವರು ಈ ಸ್ಥಳದ ಒಳಗಡೆ ಕರ್ಕೊಂಡು ಹೋಗಿ ಅಭಿಷೇಕ ಮಾಡೋದ್ರಿಂದ ಅವ್ರ ಶುದ್ಧತೆ ತುಂಬ ಮುಖ್ಯವಾಗಿರುತ್ತೆ ಈ ಸ್ಥಳದಲ್ಲಿ.
ಸರ್, ಆನ್ಲೈನ್ ಬುಕ್ಕಿಂಗ್ ಅಂದರೆ ಯಾವ ವೆಬ್ಸೈಟ್?
ಸರ್, www.vadanbailammanavru.comಗೆ ಹೋಗಿ ಅಥವಾ .orgಗೆ ಹೋಗಿ, ಎರಡು ವೆಬ್ಸೈಟ್ ಇದೆ, ಎರಡರಲ್ಲೂ ಬುಕ್ಕಿಂಗ್ ಆಪ್ಷನ್ ಇದೆ, ಎರಡು ಸಿಂಕ್ ಆಗಿರುತ್ತೆ. ನೀವು ಅಲ್ಲಿ ಹೋಗಿ ಒಂದು ಮಿನಿಮಮ್ 7 ಡೇಸ್ ಬಿಫೋರು ಕ್ಷೇತ್ರದ ವೆಬ್ಸೈಟಿಗೆ ಹೋಗಿ ಬುಕ್ಕಿಂಗ್ ಮಾಡಬೇಕಾಗತ್ತೆ. ಬುಕ್ಕಿಂಗ್ ಮಾಡಿದವ್ರಿಗೆ ಬಿಫೋರ್ ಒನ್ ಡೇ ಆಫೀಸಿಂದ ಒಂದು ಕಾಲ್ ಮಾಡಿ ಅವರೇ ಕೇಳ್ಕೊತಾರೆ. ಯಾಕಂದರೆ ಹಾಲು ಮತ್ತು ಪೂಜೆ ಸಾಮಗ್ರಿಗಳನ್ನೆಲ್ಲ ತರಿಸ್ಬೇಕಾಗತ್ತೆ, ಅದಕ್ಕೋಸ್ಕರ ಕೇಳ್ಕೊಂಡು ವಿಚಾರಗಳನ್ನು ಹೇಳ್ತಾರೆ. ಏನಾದ್ರು ಡೌಟ್ಗಳಿದ್ರೆ ಭಕ್ತರು ಸಹ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹಿಂದಿನ ದಿನ ಬಂದು ಹಾಲ್ಟಾಗಿ ಮಾಡಿಸ್ತಾರೆ. ಅಥವಾ ಬೆಳಗ್ಗೆ 7 ಗಂಟೆಗೆ ಪೂಜೆ ಪ್ರಾರಂಭ ಆಗಿರೋದ್ರಿಂದ ಬೆಳಗ್ಗೆ 7 ಗಂಟೆಗೆ ಬಂದು ಇಲ್ಲಿ ಇರಲೇಬೇಕಾಗತ್ತೆ ಕ್ಷೇತ್ರದಲ್ಲಿ. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ನವಗ್ರಹ ಕಲ್ಲಿನ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದೇ ಕಲ್ಲಲ್ಲಿ 9 ಗ್ರಹಗಳು ಸಹ ಈ ಸ್ಥಳದಲ್ಲಿ ಈ ಕಲ್ಲಲ್ಲಿ ವಿಗ್ರಹದಲ್ಲಿದೆ. ವಿಶೇಷನೇ ಈ ಸ್ಥಳದಲ್ಲಿ ಅದು. ಯಾರಿಗೆ ನವಗ್ರಹ ದೋಷಗಳಿದೆ ಈ ಸ್ಥಳದಲ್ಲಿ ಬಂದು ಹೋಮ ಹವನಗಳನ್ನು ಮಾಡಿಸ್ಕೊಂತಾರೆ, ಸಂಕಲ್ಪಗಳನ್ನು ಹೇಳ್ಕೊತಾರೆ. ವಿಚಾರವಾಗಿ ಅಮ್ಮನವರ ಅಪ್ಪಣೆ ಕೊಟ್ಟಿದ್ದು ಈ ರೀತಿಯಲ್ಲೇ ಮಾಡಬೇಕು ಈ ಸ್ಥಳದಲ್ಲಿ ಅಂತೇಳಿ, ಅದೇ ರೀತಿಯಲ್ಲಿ ಸಹ ಕೆತ್ತನೆ ಮಾಡಿಸಿ ಅದೇ ರೀತಿಯಲ್ಲಿ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಥರ ಒಂದೇ ಕಲ್ಲಲ್ಲಿ 9 ಗ್ರಹಗಳು ಬೇರೆ ಈ ಸ್ಥಳದಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಇಲ್ಲ. ದೇವಿ ಸೂಚನೆ ಮೇರೆ ಇದಕ್ಕೆ ಮಾಡಿದ್ದಾರೆ. ಅದೊಂದು ವಿಶೇಷ ಈ ಸ್ಥಳದಲ್ಲಿರುವಂಥ ಒಂದು ವಿಶೇಷ.
ಎಷ್ಟು ವರ್ಷ ಆಯಿತು ಇವೆಲ್ಲ?
ಸರ್, ಇದು ಈ ರೀಸೆಂಟಾಗಿ ಮಾಡಿಸಿದ್ದು. ಅವ್ರ ಕನ್ಸಲ್ಲಿ ಸೂಚನೆ ಕೊಡ್ತಂದೆ ಈ ರೀತಿಯಲ್ಲಿ ಕೆತ್ತನೆ ಮಾಡಬೇಕು ಈ ಸ್ಥಳದಲ್ಲಿ, ಕೆತ್ತನೆ ಮಾಡಿ ಈ ಥರ ಕಲ್ಲಿನ ಮಂಟಪದಲ್ಲೇ ಪ್ರತಿಷ್ಠಾಪನೆ ಆಗಬೇಕು ಅಂತ ಸೂಚನೆ ಕೊಟ್ಟ ಮೇಲೆ ಅದೇ ರೀತಿಯಲ್ಲೂ ಸಹ ಅದೇ ವಿಧಿವಿಧಾನವಾಗಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪೂಜೆ ಪುನಸ್ಕಾರಗಳು ದಿನಾಲೂ ಸಹ ನಡೀತಾ ಇದೆ. ಮತ್ತೊಂದು ವಿಶೇಷ ಏನಂದರೆ ಈ ಸ್ಥಳದಲ್ಲಿ ತುಲಾಭಾರ ಸೇವೆಗಳನ್ನು ಹರಕೆ ಮಾಡ್ಕೊತಾರೆ. ಅವ್ರ ಇಷ್ಟಾರ್ಥಗಳು ಸಿದ್ಧಿ ಆದಮೇಲೆ ಅಮ್ಮನವ್ರಿಗೆ ಒಂದು ಹರಕೆ ಈಗ ಮದುವೆ ಮತ್ತೆ ಮಕ್ಕಳ ವಿಚಾರವಾಗಿ ಬಳೆ ಹರಕೆಗಳನ್ನು ಜಾಸ್ತಿ ಮಾಡ್ಕೊತಾರೆ. ಮಕ್ಕಳಾಗ್ದಿದ್ದವರು ಮಗುವಷ್ಟು ತೂಕದ ಬಳೆಯನ್ನು ನಿನ್ನ ಸ್ಥಳದ ತುಲಾಭಾರವಾಗಿ ಕೊಡ್ತೀನಿ ಪದ್ಮಾವತಿ ಅಂತ ಅಮ್ಮನವ್ರಿಗೆ ಹರಕೆ ಮಾಡ್ಕೊತಾರೆ. ಕೆಲಸದ ವಿಚಾರವಾಗಿ ಅಥವಾ ಅವ್ರ ಮನೆಯ ವಿಚಾರವಾಗಿ ಅಥವಾ ಜಾಬಿನ ವಿಚಾರವಾಗಿ ಏನೇ ಆರೋಗ್ಯದ ವಿಚಾರವಾಗಿ ಏನೇ ಇದ್ರೂ ಅಕ್ಕಿ, ಬೆಲ್ಲ, ಎಳ್ಳು, ಕಾಳುಗಳನ್ನು ಸಂಕಲ್ಪ ಹರಕೆಗಳನ್ನು ಮಾಡ್ಕೊತಾರೆ ಈ ಸ್ಥಳದಲ್ಲಿ. ತುಂಬ ದಿನಕ್ಕೆ ಒಂದು 20ರಿಂದ 25 ದಿನಾಲೂ ತುಲಾಭಾರಗಳ ಸೇವೆಗಳು ನಡೀತಾ ಇರುತ್ತೆ. ಪ್ರತಿನಿತ್ಯನೂ ಸಹ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2, 3ರಿಂದ 6 ತನಕನೂ ಸಹ ತುಲಾಭಾರ ಸೇವೆ ಇರುತ್ತೆ. ಯಾರಿಗೆ ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವ್ರ ಇಷ್ಟಾರ್ಥ ಸಿದ್ಧಿ ಆದಮೇಲೆ ಬಂದು ಇಲ್ಲಿ ಅಮ್ಮನಿಗೆ ಹರಕೆ ತೀರಿಸೋದದು. ಅಥವಾ ಮುಂಚೆನೇ ಅವ್ರ ಮನಸ್ಸಲ್ಲಿ ಸಂಕಲ್ಪಗಳು ಏನಾದ್ರು ಇದ್ದರೆ ಮುಂಚೆನೂ ಸಹ ಇಲ್ಲಿ ತುಲಾಭಾರ ಸೇವೆಯನ್ನು ಸಂಕಲ್ಪ ರೀತಿಯಲ್ಲಿ ಹರಕೆಯನ್ನು ಅಮ್ಮನವರಿಗೆ ಒಪ್ಪಿಸ್ಬೋದು. ವಿಶೇಷವಾಗಿರುವಂತಹ ಮಂಟಪವನ್ನು ಮಾಡಿಸಿ, ಅದು ಇದು ವಿಶೇಷ. ಅದಕ್ಕೋಸ್ಕರ ತುಲಾಭಾರ ಸೇವೆನೇ ವಿಶೇಷ ಆಗಿರೋದ್ರಿಂದ ಅದಕ್ಕೋಸ್ಕರ ವಿಶೇಷವಾಗಿ ಮಂಟಪವನ್ನು ಮಾಡಿಸಿ ವಿಶೇಷವಾಗಿ ತುಲಾಭಾರ ತಕ್ಕಡಿಯನ್ನು ಸಹ ಮಾಡಿಸಿಟ್ಟಿದ್ದಾರೆ. ಯಾರಿಗಿದೆ ಅವ್ರ ಆಫೀಸಿಗೆ ಹೋಗಿ ರಶೀದಿ ತಗೊಬಂದು ಅಲ್ಲಿ ಒಳಗಡೆ ಹೇಳಿದ್ರೆ ಅವ್ರು ಬಂದು ತುಲಾಭಾರ ಸೇವೆಯನ್ನು ಅಮ್ಮನವರಿಗೆ ನೀವು ಮಾಡ್ತಾ ಇರುವ ತುಲಾಭಾರ ಸೇವೆಯನ್ನು ಅರ್ಪಣೆ ಮಾಡಿಕೊಡ್ತಾರೆ. ಇದು ಅಮ್ಮನವರ ಈಗ ಇರೋ ಸ್ಥಳ ಅಮ್ಮನವರ ಮೂರ್ತಿ ರೂಪದಲ್ಲಿರುವ ಸ್ಥಳ ಇದು. ಈ ಕೆಳಗಡೆ ಅಮ್ಮನವರ ಮೂಲ ಸ್ಥಳ ಕೆಳಗಡೆ ಇದೆ, ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಮೂಲ ಸ್ಥಳ. ಅಲ್ಲಿಗೆ ಹೋಗೋಣ ಬನ್ನಿ. ಇದು ಅಮ್ಮನವರ ಮೂಲ ಸ್ಥಳ. ಈಗ ನೋಡ್ತಾ ಇದ್ದೀರಲ್ಲ, ದೇವಿ ಮೂಲ ಸ್ಥಳ. ಏನು ಬಳೆ ಕಾಣ್ತಾ ಇದೆಯಲ್ಲ ಅದಷ್ಟು ಮೇಲೆ ಅಮ್ಮನ ಬಳೆ, ಹರಕೆ ಬಳೆಗಳು ಅದು ತುಂಬ ಕಮ್ಮಿ ಮೇಲೆ ಹಾಕಿರೋದು, ನಾವು ಅಷ್ಟು ಬಳೆಯನ್ನು ಮೇಲೆ ಹಾಕಿಲ್ಲ. ಬಳೆ ಕೆಳಗಡೆ ಅಮ್ಮನವ್ರ ಹುತ್ತ ಇದೆ. ಆ ಅಮ್ಮನವ್ರ ಹುತ್ತದ ಮೇಲೆ ನಾವು ಬಳೆ ಹಾಕಿದ್ದೀವಿ. ಅದು ನೆಲದಿಂದ 12 ಅಡಿ ಇದೆ. ಈಗ ಬಂದವರಿಗೆ ಗೊತ್ತಿರಲ್ಲ, 10 ವರ್ಷದ ಹಿಂದೆ ಬಂದವರಿಗೆ, 8 ವರ್ಷದ ಹಿಂದೆ ಬಂದವರಿಗೆ ಈ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅಮ್ಮನವ್ರ ಹುತ್ತು ಸುತ್ತ ಕಟ್ಟೆಯನ್ನು ಕಟ್ಟಿದ್ದೀವಿ. ಅಮ್ಮನವ್ರ ಹುತ್ತು ಸುತ್ತ ಕಟ್ಟೆ ಕಟ್ಟಿ ನಿಂತಿರುವಂಥ ಅಮ್ಮನವ್ರ ಸುತ್ತ ಜಾಗವನ್ನು ಎತ್ತರ ಮಾಡಿದ್ದೀವಿ. ಅದಕ್ಕೋಸ್ಕರ ಈಗ ಬಂದವರಿಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರಲ್ಲ. ಇದು ಅಮ್ಮನವರ ಮೂಲ ಸ್ಥಳ. ಈ ಮೇಲೆಲ್ಲ ನೋಡಿದ್ರಲ್ಲ, ಆ ದೇವಿ ಸೂಚನೆ ಕೊಟ್ಟು ಆಗಿರುವಂಥ ಸ್ಥಳ ಇದು, ದೇವಿ ನೆಲೆಸಿರುವಂಥ ಸ್ಥಳ ಇದು. ಇದು ಮೂಲತಃ ಈ ಅಮ್ಮನವ್ರ ಮೂಲ ಸ್ಥಳ ಲಿಂಗಿನಮಕ್ಕಿ ಡ್ಯಾಮ್ ಅಂತ ಇದೆ. ಈಗ ಶರಾವತಿ ನದಿಗೆ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಆ ನದಿಯ ಒಳ ಅಣೆಕಟ್ಟು ಕಟ್ಟಬೇಕಾದ್ರೆ ಅಲ್ಲೇ ಹೆಬ್ಬೈಲ್ ಅಂತ ಊರಿತ್ತು. ಆ ಹೆಬ್ಬೈಲಲ್ಲಿ ಅಮ್ಮನವ್ರು ನೆಲೆಸಿದ್ರಂತೆ. ಈ ಸ್ಥಳಕ್ಕೆ 70 ವರ್ಷ ಆಯಿತು. ಇದ್ರ ಮೂಲ ಸ್ಥಳ ಲಿಂಗಿನಮಕ್ಕಿ ಡ್ಯಾಮಲ್ಲಿ ಜಲಾವೃತ ಆಗಿದೆ. ಅದು 500 ವರ್ಷಗಳ ಹಳೆಯದು ಅಮ್ಮನವ್ರ ಮೂಲ ಸ್ಥಳ ಅಲ್ಲಿದ್ದಿದ್ದು. ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದ್ರ 2 ಪಟ್ಟು ದೊಡ್ಡದಿತ್ತಂತ. ಅಂದರೆ 12ರಿಂದ 12 ಅಡಿ ಇಲ್ಲಿದೆ, ಇದ್ರ 2 ಪಟ್ಟು ಅಂದರೆ 24ರಿಂದ 25 ಅಡಿ ಎತ್ತರದ ಇತ್ತಂತೆ ಅಮ್ಮನವ್ರ ಹುತ್ತ. 8ರಿಂದ 10 ಅಡಿ ಅಗಲ ಇತ್ತಂತೆ. ಏನು ಹುತ್ತದ ಮೇಲೆ ಇಲ್ಲಿ ಬಳೆ ಹಾಕಿದಾರಲ್ಲ, ಇದ್ರ ಬದಲು ಅಮ್ಮನವರಿಗೆ ಬಂಗಾರವನ್ನು ಹಾಕ್ತಿದ್ರಂತೆ ಆವಾಗಿನ ಕಾಲದಲ್ಲಿ. ಮತ್ತು ಅಮ್ಮನವ್ರ ಹುತ್ತ ಸುತ್ತ ಹಾವಿನ ಮರಿಗಳು ತುಂಬ ಇರ್ತಿದ್ವಂತೆ. ಹಾವಿನ ಮರಿಗಳನ್ನೆಲ್ಲ ಎತ್ತಿ ದೇವಿ ಹುತ್ತದ ಮೇಲೆ ಇಟ್ಟು ದೇವಿಗೆ ಪೂಜೆ ಪುನಸ್ಕಾರಗಳನ್ನು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ರು ಅಂತ ಹೇಳಿ ಪೂರ್ವಜರು ಹೇಳ್ತಾರೆ. ನಂತರ ಏನಾಗುತ್ತೆ ಅಂದರೆ, ಅಲ್ಲಿ ತುಂಬ ಅಮ್ಮನ ತುಂಬ ಶಕ್ತಿ ಇತ್ತಂತೆ ಆ ಸ್ಥಳದಲ್ಲಿ. ಏನೇ ಹೇಳ್ಕೊಂಡ್ರು 2ರಿಂದ 3 ದಿನದಲ್ಲಿ ಅವ್ರ ಕೆಲಸಗಳು ಆಗ್ತಿದ್ದಂತೆ. ಅವಾಗ ಏನಾಗುತ್ತೆ ಅಂದರೆ, ಗೌರ್ಮೆಂಟ್ ಅವ್ರು ನೋಟಿಸ್ ಕೊಡ್ತಾರೆ, ನೀವು ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರ ಆಗ್ಬೇಕು, ಯಾಕಂದರೆ ಈ ಜಾಗ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಡೆ ಆಗುತ್ತೆ, ನೀವು ವಂಶಸ್ಥರೆಲ್ಲ ಬೇರೆ ಕಡೆ ಹೋಗಿ ಅಂತ ಲಕ್ಷಾಂತರ ಜನಕ್ಕೆ ನೋಟಿಸ್ ಕೊಡ್ತಾರೆ. ಅವಾಗ ದೇವಿಗೆ ಪೂಜೆ ಮಾಡ್ತಿರೋ ವಂಶಸ್ಥರು, ಅಮ್ಮನವ್ರು ಯಾರು ವಂಶಕ್ಕೆ ಹೊಲ್ಕ ಬಂದಿದ್ದಾರೆ ಅವ್ರ ವಂಶಸ್ಥರಿಗೂ ಸಹ ನೋಟಿಸ್ ಕೊಡ್ತಾರೆ, ಈ ಜಾಗ ನೀರಲ್ಲಿ ಮುಳುಗಡೆ ಆಗುತ್ತೆ, ನೀವು ಬೇರೆ ಜಾಗಕ್ಕೆ ಹೋಗಿ ಅಂತ ಹೇಳಿದಾಗ ಅವ್ರ ವಂಶಸ್ಥರೆಲ್ಲ ಅಮ್ಮನ ನೆನಪಿಗೋಸ್ಕರ ಹುತ್ತದ ಮಧ್ಯದಲ್ಲಿ ಒಂದು ಬೆಳ್ಳಿ ಕಿರೀಟ ಹಾಕಿರುವಂಥ ಶಿಲಾಮಯ ಮೂರ್ತಿ ಇದೆ. ಆ ಮೂರ್ತಿಯನ್ನು ಈ ಸ್ಥಳಕ್ಕೆ ತಗೊಬರ್ತಾರೆ. ಉಳಿದಿದ್ದ ಮೂರ್ತಿಗಳನ್ನ ಯಾಕೆ ತರ್ಲಿಕ್ಕಾಗಲ್ಲ ಅಂದ್ರೆ ಅವಾಗ ಟ್ರಾನ್ಸ್ಪೋರ್ಟೇಷನ್ ಇರಲ್ಲ, ಕಾಡಲ್ಲಿ ಬರಬೇಕಾಗಿರುತ್ತೆ, ಈಗಿನ ಥರ ವಾಹನಗಳಾಗಿರಲ್ಲ. ಅವಾಗ ದೇವಿ ನೆನಪಿಗೋಸ್ಕರ ಆ ಮೂರ್ತಿಯನ್ನು ತಗೊಬರ್ತಾರೆ. ಅಮ್ಮನ ಚಿನ್ನಾಭರಣಗಳನ್ನೆಲ್ಲ ಬೇರೆಯವರು ಆ ಸಮಯದಲ್ಲಿ ದಬ್ಬಾಳಿಕೆ ಮಾಡಿ ಬೇರೆಯವರು ತಗೊಂಡು ಹೋಗ್ತಾರೆ. ಅವಾಗ ದೇವಿ ನೆನಪಿಗೋಸ್ಕರ ಆ ಮಧ್ಯದಲ್ಲಿರೋ ಮೂರ್ತಿಯನ್ನು ಈ ಸ್ಥಳಕ್ಕೆ ತಗೊಬಂದು ಈಗೇನು ಧರ್ಮದರ್ಶಿಗಳ ಜೊತೆ ಮಾತಾಡಿದ್ರಲ್ಲ, ಅವರು ತಂದೆಯವರು ಈ ಸ್ಥಳದಲ್ಲಿ ಆವಾಗ ಇದೆಲ್ಲ ಕಾಡಾಗಿತ್ತು, ಈ ಸ್ಥಳದಲ್ಲಿ ಈ ಜಾಗವನ್ನು ಗುರುತಿಸಿ ಈ ಜಾಗದಲ್ಲಿ ಇಟ್ಟಿರ್ತಾರೆ. ಸರ್, ಇಲ್ಲಿ ಬೆಳಗ್ಗೆ 7ರಿಂದ ಅಮ್ಮನಿಗೆ ಅಭಿಷೇಕ, 7ರಿಂದ 8 ಅಭಿಷೇಕ ಆಗುತ್ತೆ. 8 ಗಂಟೆಯಿಂದ ಮತ್ತೆ 2 ಗಂಟೆ ತನಕನೂ ದೇವಿಗೆ ದರ್ಶನ ಮತ್ತು ಮಂಗಳಾರತಿ ಪೂಜೆ, ಬಳೆ ಸೇವೆಗಳು ಎಲ್ಲದೂ ಸಹ ನಡೆಯುತ್ತೆ. ನಂತರ 2ರಿಂದ 3 ಕ್ಲೋಸ್ ಇರುತ್ತೆ. ಮತ್ತು 3ರಿಂದ 6:30 ತನಕನೂ ದೇವಸ್ಥಾನ ಓಪನ್ ಇರುತ್ತೆ. ನೀವು ಅರ್ಚನೆಗಳು ಅಥವಾ ಏನೇ ಅಮ್ಮನಿಗೆ ಸೇವೆ ಸಲ್ಲಿಸ್ತಾರೆ ಸಲ್ಲಿಸ್ಬೋದು.
ವಿಶೇಷ ದಿನಗಳಂದರೆ ಯಾವ್ದು?
ವಿಶೇಷ ದಿನ ಅಂತ ಹೇಳಿದ್ರೆ ಈಗ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾಗಿರುತ್ತೆ ಅಮ್ಮನವ್ರ ದಿನ. ಈಗಿನ ದಿನಗಳಲ್ಲಿ ಎಲ್ಲ ದಿನವೂ ಸಹ ಜನ ಇರ್ತಾರೆ, ಪ್ರತಿಯೊಂದು ದಿನವೂ ವಿಶೇಷವಾಗೇ ಇರುತ್ತೆ. ಪ್ರತಿನಿತ್ಯನೂ ನಾಗದೋಷಗಳ ನಿವಾರಣೆ ಈ ಸ್ಥಳದಲ್ಲಿ ನಿವಾರಣೆ ಆಗೋದ್ರಿಂದ ಪ್ರತಿನಿತ್ಯನೂ ಸಹ ಈ ಸ್ಥಳದಲ್ಲಿ ಜನ ಯಾವಾಗಲೂ ಬರ್ತಾ ಇರ್ತಾರೆ.
ಇಲ್ಲಿ ಕಾಣ್ತಿದ್ದ ಗುಡಿ ಎಲ್ಲ ಅಮ್ಮನವರ ಪರಿವಾರ ದೇವತೆಗಳು. ಕ್ಷೇತ್ರಪಾಲ, ಸಂಪತ್ನಾಗ, ಮಾಸ್ತಿ, ಯಕ್ಷಿ, ಚೌಡಿ. ನಂತರ ಆ ಕಡೆ ಭೂತರಾಜರು ಇದ್ದಾರೆ. ಆವಾಗ ಮುಂಚಿನ ಒಂದು 10 ವರ್ಷದಿಂದ ಮುಂಚೆ ಒಂದು ಸಣ್ಣ ಕಲ್ಲಿನ ಮೂರ್ತಿಗಳನ್ನಿಟ್ಟು ಇವ್ರ ಹೆಸರೇಳಿ ಪೂಜೆ ಮಾಡ್ತಾಯಿದ್ವಿ. ಈಗ ದೇವಿ ಸೂಚನೆ ಕೊಟ್ಟ ಮೇಲೆ ಅವರಿಗೆಲ್ಲದಕ್ಕೂ ಸಹ ಗುಡಿಗಳನ್ನು ಕಟ್ಟಿ ಪ್ರತಿನಿತ್ಯನೂ ಅವಕ್ಕೆ ಅಭಿಷೇಕ ಪೂಜೆಗಳನ್ನು ನಡೀತಾ ಇದೆ ಈ ಸ್ಥಳದಲ್ಲಿ. ಸಂಪೂರ್ಣವಾಗಿ ರಕ್ಷಣೆ ಮಾಡ್ತಾನೆ ಇರುತ್ತೆ ಸರ್ ಇದು. ಅವರೆಲ್ಲ ತುಂಬ ಕಷ್ಟ. ನಾವು ಕುಂಬಳಕಾಯಿ ಬಲಿ ಸರ್. ಸರ್ ಇದು ಭೂತರಾಜರು ಅಂತ ಹೇಳಿ ಕ್ಷೇತ್ರವನ್ನು ರಕ್ಷಣೆ ಮಾಡುವಂಥ ದೈವ ಇದು. ಅಂದರೆ ಅಮ್ಮನವರು ಕೆಲವು ಕೆಲಸಗಳೆಲ್ಲ ಭೂತರಾಜರಿಗೆ ಕೊಡ್ತಾರೆ. ಭೂತರಾಜರು ಏನು ಮಾಡ್ತಾರೆ ಅಂದರೆ ಮಾಟ ಮಂತ್ರಗಳ ವಿಚಾರವಾಗಿರ್ಬೋದು, ಅಥವಾ ಮೋಸ ಹೋದಂಥ ವಿಚಾರ ಆಗಿರ್ಬೋದು, ಅಥವಾ ಬರುವಂಥ ಹಣದ ವಿಚಾರ ಆಗಿರ್ಬೋದು, ಅಥವಾ ಕೋರ್ಟ್ ವಿಚಾರಗಳಾಗಿರ್ಬೋದು. ಮತ್ತು ಎರಡನೇದಾಗಿ ಈ ಕ್ಷೇತ್ರ ರಕ್ಷಣೆ ಮಾಡುವಂಥ ಹೊಣೆ ಭೂತರಾಜರಿಗೆ ಇರುತ್ತೆ. ಅಂದರೆ ಇಲ್ಲಿ ಕುಂಬಳಕಾಯಿ ಕುಂಕುಮ ತ್ರಿಶೂಲವನ್ನು ಈ ಸ್ಥಳದಲ್ಲಿ ಹರಕೆ ಮಾಡ್ಕೊತಾರೆ. ಅವ್ರ ಕೆಲಸಗಳಾದಮೇಲೆ 5 ಕುಂಬಳಕಾಯಿ 2 kg ಕುಂಕುಮ ಕೊಡ್ತೀನಿ, ಅಥವಾ ಬರುವಂಥ ಹಣ ಬಂದ ಮೇಲೆ ನಿನ್ನ ಸ್ಥಳಕ್ಕೆ ಬಂದು 11 kg ಕುಂಕುಮ 11 ಕುಂಬಳಕಾಯಿ ಕೊಡ್ತೀನಿ, ಅಥವಾ ಅವರಷ್ಟೇ ಉದ್ದದೊಂದು ತ್ರಿಶೂಲವನ್ನು ಕೊಡ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೊತಾರೆ. ಇದೇನು ಸೂಚನೆ ಕೊಡ್ತಾ ಅಂತ ಹೇಳಿದ್ರೆ, ಮೇಲೆ ನನಗೆ ಹೊಸದಾಗಿ ಮಂದಿರ ಕಟ್ಟಬೇಕು ಅಂತ ಸೂಚನೆ ಕೊಟ್ಟಾಗ ನನಗೆ ಮೇಲೆ ಮುಚ್ಚಳಿಕೆ ಈ ಸ್ಥಳದಲ್ಲಿ ಮಾಡಬೇಡಿ ಅಂತ ಹೇಳಿ ಸೂಚನೆ ಕೊಡ್ತಾನೆ. ನನ್ನಷ್ಟು ದೊಡ್ಡದಾಗಿ ನನ್ನಷ್ಟು ಅಗಲವಾಗಿ ನಿಮ್ಗೆ ನನ್ನ ಸ್ಥಳವನ್ನು ನಿರ್ಮಾಣ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ದೊಡ್ಡದಾಗಿದ್ದೀನಿ ನಾನು, ಅದಕ್ಕೋಸ್ಕರ ನನಗೆ ಮೇಲೆ ಗಾಳಿ ಮಳೆ ಬೆಳಕು ಏನೇ ನನ್ನ ಬಿದ್ದರೂ ನನ್ನ ಮೈ ಮೇಲೆ ಬೀಳಬೇಕು ಅಂತ ಹೇಳಿ ಸೂಚನೆ ಕೊಡೋದು. ಅದಕ್ಕೋಸ್ಕರ ಮೇಲೆ ಯಾವುದೇ ರೀತಿ ಮುಚ್ಚಳಿಕೆಯನ್ನು ದೇವರಿಗೆ ಮಾಡಿಲ್ಲ, ಆ ರೀತಿಯಲ್ಲಿ ಸೂಚನೆ ಕೊಟ್ಟಿದೆ. ಪ್ರತಿ ಅಮಾವಾಸ್ಯೆಗೆ ವಿಶೇಷವಾಗಿರುತ್ತೆ ಭೂತರಾಜರು. ಏನೇ ಇದ್ದರೂ ಹರಕೆಗಳನ್ನು ಬಂದು ಹೇಳ್ಕೊತಾರೆ. ಅಮಾವಾಸ್ಯೆ ದಿನ ತುಂಬ ಜಾಗೃತಿಯಾಗಿ ಈ ಸ್ಥಳದಲ್ಲಿ ಹರಕೆಗಳನ್ನು ಹಿಡಿಯುತ್ತೆ ಅದು. ಅದಕ್ಕೋಸ್ಕರ ತುಂಬ ವಿಚಾರವಾಗಿ ಬರ್ತಾರೆ. ಯಾರು ಮೋಸ ಹೋದಂಥವ್ರೆಲ್ಲ ಈ ಸ್ಥಳದಲ್ಲಿ ತುಂಬ ಹೇಳ್ಕೊತಾರೆ. ಚೀಟಿಗಳನ್ನು ಬರೆದು ಕಟ್ಟೋದು ಈಗ ಬಂದಿದೆ ಪದ್ಧತಿ, ಮುಂಚೆ ಸಂಕಲ್ಪಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಈಗಲೂ ಸಹ ಸಂಕಲ್ಪಗಳನ್ನು ತುಂಬ ಹೇಳ್ಕೊಂಡು ಹೋಗ್ತಾರೆ. ಅಲ್ಲಿ ಕಾಣ್ತಿದೆಯಲ್ಲ ಕುಂಬಳಕಾಯಿ ಎಲ್ಲ ಭೂತರಾಜರಿಗೆ ಬಂದಿರುವಂಥ ಹರಕೆ ಕುಂಬಳಕಾಯಿ. ಪ್ರತಿನಿತ್ಯನೂ ಬಲಿ ಕೊಟ್ಟರು ಸಹ ಖಾಲಿ ಆಗಲ್ಲ, ಅಷ್ಟೇ ಇರುತ್ತೆ. 11, 10, 15, 20, ಅವರ 108 ಕುಂಬಳಕಾಯಿ ಸಹ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ತುಂಬ ಜಾಗೃತ ಆಗಿರುವಂಥ ದೈವ ಸರ್ ಇದು. ಪ್ರತಿನಿತ್ಯನೂ ಇದಕ್ಕೆ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಪ್ರತಿನಿತ್ಯನೂ ಭಕ್ತರು ಸಹ ಬಂದು ಅದಕ್ಕೇನು ಸೇವೆ ಮಾಡ್ಬೇಕು ಅದನ್ನು ಸೇವೆ ಸಲ್ಲಿಸಿ ಹೋಗ್ತಾರೆ. ಈ ಥರ ಕ್ಯಾಮ್ರಾ ಈ ಕ್ಷೇತ್ರ ಇರೋದು Shivamogga ಜಿಲ್ಲೆ ಸಾಗರ ತಾಲೂಕು ಜೋಗ ಜಲಪಾತದಿಂದ 8 ಕಿಲೋಮೀಟರ್ ಆಗುತ್ತೆ ಈ ಕ್ಷೇತ್ರ ಇರೋದು. ಇಲ್ಲಿ ಅಮ್ಮನವ್ರ ಮೂಲ ಸ್ಥಳ ಇದೆ, ಅಮ್ಮನವ್ರ ಮೂರ್ತಿ ರೂಪದಲ್ಲಿರೋ ಅಂತ ಸ್ಥಳ ಇದೆ. ಮತ್ತು ಮುಕ್ತಿನಾಗರಿದ್ದಾರೆ, ನಾಗದೋಷಗಳ ನಿವಾರಣೆ ಮಾಡುವಂಥ ಸ್ಥಳ ಇದೆ. ನಂತರ ಭೂತರಾಜರು ಆಸ್ತಿ ವಿಚಾರ, ಕೋರ್ಟ್ ವಿಚಾರ, ಬರುವಂಥ ಹಣದ ವಿಚಾರವಾಗಿ ಭೂತರಾಜರು ಇದ್ದಾರೆ. ಮತ್ತು ನಿಮ್ಮ ಕಷ್ಟಗಳು ಏನಾದ್ರು ಇದ್ರೆ ಹೇಳ್ಕೋಬೇಕಂದ್ರೆ ಗುರುಗಳಿದ್ದಾರೆ, ಧರ್ಮದರ್ಶಿಗಳಿದ್ದಾರೆ. ನಿಮ್ದು ಏನೇ ಇದ್ರೂ ಈ ಸ್ಥಳದಲ್ಲಿ ಹೇಳ್ಕೋಬೋದು, ಅನುಕೂಲ ಆಗುತ್ತೆ. ಪ್ರತಿನಿತ್ಯನೂ ಸಹ 3 ಹೊತ್ತು ಅನ್ನದಾನ ಸೇವೆನೂ ಸಹ ಈ ಸ್ಥಳದಲ್ಲಿ ನಡೀತಾ ಇರುತ್ತೆ.
ಈ ಸ್ಥಳಕ್ಕೆ ಬಂದು ಅಮ್ಮನ ದರ್ಶನ ಮಾಡ್ಕೊಳ್ಳಿ, ಸಂಕಲ್ಪಗಳನ್ನು ಹೇಳ್ಕೊಳ್ಳಿ. ಅಮ್ಮನ ಹತ್ರ ದೃಢವಾಗಿ ನಿಮ್ಗೆ ಏನಾಗಬೇಕು ಅಂತೇಳಿ ಅಮ್ಮನಿಗೆ ಒಂದು ಸಂಕಲ್ಪ ಅರ್ಚನೆಗಳನ್ನು ಹೇಳ್ಕೊಳ್ಳಿ. ಕೆಳಗಡೆ ಅಮ್ಮನವರಿಗೆ ಬಳೆ ಸೇವೆಯನ್ನು ಹರಕೆ ರೀತಿಯಲ್ಲಿ ಹರಕೆ ಮಾಡ್ಕೊತಾರೆ. ಮೇಲ್ಗಡೆ ಇರುವಂಥ ಅಮ್ಮನವರಿಗೆ ಕುಂಕುಮಾರ್ಚನೆ ಸೇವೆ, ಉಡಿ ಸೇವೆ ಮತ್ತು ತುಲಾಭಾರ ಸೇವೆ, ನಂತರ ಅವರಿಗೆ ಏನು ಮನಸ್ಸಿಗೆ ಅನಿಸುತ್ತೆ ಅದನ್ನು ಸಹ ದೇವಿಗೆ ಸಂಕಲ್ಪಗಳನ್ನು ಹೇಳ್ಕೊತಾರೆ. ನಿಮ್ಮ ಮನಸ್ಸಲ್ಲಿ ಏನೇ ವಿಚಾರಗಳಿದ್ರು ಅಮ್ಮನವ್ರ ಹತ್ರ ಬಂದು ದೃಢವಾಗಿ ಹೇಳ್ಕೊಳ್ಳಿ. ಖಂಡಿತವಾಗಿ ಈ ಸ್ಥಳದಿಂದ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಈ ಸ್ಥಳದ ಮೇಲೆ ನಂಬಿಕೆ ಇಟ್ಕೊಂಡು, ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬಂದು ದರ್ಶನ ಸಂಕಲ್ಪಗಳನ್ನ ಹೇಳ್ಕೊಂಡೋಗಿ ನಿಜವಾಗ್ಲೂ ದೇವಿ ನಿಮ್ಮನ್ನೆಲ್ಲರನ್ನೂ ರಕ್ಷಣೆ ಮಾಡ್ತಾರಂತ ಹೇಳಿ.
ಸರ್, ಈ ಸ್ಥಳಕ್ಕೆ ಬರಬೇಕಾದ್ರೆ ಹೇಗೆ ಬರ್ಬೋದು?
ಮಾರ್ಗ ಸರ್, ಈ ಸ್ಥಳಕ್ಕೆ ಬರಬೇಕಾದ್ರೆ ನೀವು ಇದು ಸ್ಥಳ ಇರೋ Shivamogga ಜಿಲ್ಲೆ, ಸಾಗರ ತಾಲೂಕು. ಸಾಗರದಿಂದನೂ ಜೋಗಕ್ಕೆ ಬರ್ಬೋದು. ಜೋಗದಿಂದ ಪದ್ಮಾವತಿ ದೇವಸ್ಥಾನ 8 ಕಿಲೋಮೀಟರ್ ಆಗುತ್ತೆ. ಜೋಗ ತನಕನೂ ಸಹ ವೆಹಿಕಲ್ಗಳು ತುಂಬ ಇದ್ದಾವೆ. ಜೋಗದಿಂದ ಪದ್ಮಾವತಿ ದೇವಸ್ಥಾನಕ್ಕೆ ಲಿಮಿಟೆಡ್ ವೆಹಿಕಲ್ಗಳಿದ್ದಾವೆ. ಅಂದರೆ 3 ಹೊತ್ತು ಬಸ್ ಇದೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಹೊತ್ತು ಬಸ್ ಇದ್ದಾವೆ. ನಂತರ ಅಲ್ಲಿ ಬಸ್ ನಿಮ್ಗೇನಾದ್ರು ಸಿಗೋದು ಕಷ್ಟ ಆಯಿತು ಅಂತ ಹೇಳಿದ್ರೆ ಜೋಗದಿಂದ ಅಲ್ಲಿ ಬಾಡಿಗೆ ವೆಹಿಕಲ್ಗಳಿದ್ದಾವೆ, ಅಲ್ಲಿ ಮಾಡಿಸ್ಕೊಂಡು ಈ ಸ್ಥಳಕ್ಕೆ ಬರ್ಬೋದು ಸರ್.
ಓಕೆ, ಇಲ್ಲಿ ವಸತಿ ವ್ಯವಸ್ಥೆಗಳು ಆ ಥರದ್ದು?
ಸರ್, ಇಲ್ಲಿ ವಸತಿ ವ್ಯವಸ್ಥೆ ನಮ್ಮತ್ತೆ ಇನ್ನೂ ವಸತಿ ವ್ಯವಸ್ಥೆ ಇದೆ, ಸಣ್ಣ ಮಟ್ಟದಲ್ಲಿದೆ, ದೊಡ್ಡ ಮಟ್ಟದಲ್ಲಿ ಇನ್ನೂ ಆಗಿಲ್ಲ. ಒಂದು 7-8 ರೂಮ್ಸ್ ಇದೆ, ಒಂದು ದೊಡ್ಡ ಹಾಲ್ ಇದೆ. ನಮ್ಮದು 7 ಗಂಟೆ ಒಳಗೆ ನೀವು ಬರ್ಬೇಕು ಸರ್. ಯಾರೇ ಭಕ್ತರು ಬರೋದಿದ್ರು 7 ಗಂಟೆ ಒಳಗೆ ಬರಬೇಕಾಗುತ್ತೆ. ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಅಂದರೆ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿಲ್ಲ, ಸಣ್ಣ ಮಟ್ಟದಲ್ಲಿದೆ. ಚಾಪೆ ಬೆಡ್ಶೀಟ್ ಕೊಡ್ತೀವಿ ಮಲಗಲಿಕ್ಕೆ. ಮತ್ತು ಸಂಜೆ 7 ಗಂಟೆ ಒಳಗೆ ಬಂದವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಈ ಸ್ಥಳದಲ್ಲಿ ಕೊಡ್ತೀವಿ ಸರ್. ಯಾರೇ ಭಕ್ತರು ಬರೋದಿದ್ರು ದಯವಿಟ್ಟು 7 ಗಂಟೆ ಒಳಗೆ ಈ ಸ್ಥಳಕ್ಕೆ ಬನ್ನಿ, ಅಮ್ಮನ ದರ್ಶನ ಮಾಡ್ಕೊಳ್ಳಿ. 7 ಗಂಟೆ ನಂತರ ಅಮ್ಮನ ದರ್ಶನ ಇರೋದಿಲ್ಲ ಕ್ಷೇತ್ರದಲ್ಲಿ.
ಸರ್, ಇಲ್ಲಿ ಯಾರನ್ನ ಸಂಪರ್ಕಿಸ್ಬೇಕು ಅಂದರೆ ಹೇಗೆ ಸಂಪರ್ಕ?
ಸಂಪರ್ಕಿಸಬೇಕು ಅಂತ ಹೇಳಿದ್ರೆ ಆಫೀಸ್ ನಂಬರ್ ಇದೆ, 9448873007. ಈ ಆಫೀಸ್ ನಂಬರಿಗೆ ಕಾಲ್ ಮಾಡಿ ವಿಚಾರಗಳನ್ನು ತಿಳ್ಕೊಬೋದು. ಬ್ಯುಸಿ ಬರ್ತಾ ಇರುತ್ತೆ, ದಯವಿಟ್ಟು ಅದನ್ನು 2-3 ಸತಿ ಪ್ರಯತ್ನಗಳನ್ನು ಮಾಡಿ ಕಾಂಟ್ಯಾಕ್ಟ್ ಆಗುತ್ತೆ.
ಇಲ್ಲ ವೆಬ್ಸೈಟಲ್ಲಿ ನೋಡಿ ಬರೋರು ಅಂದರೆ ಹೇಗೆ ಬರ್ಬೋದು?
ಸರ್, ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಅಂದರೆ ಅದರಲ್ಲೂ ನಂಬರ್ಸ್ ಎಲ್ಲ ವೆಬ್ಸೈಟಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ, ವೆಬ್ಸೈಟಲ್ಲಿ ನೋಡ್ಕೊ ಬರ್ಬೋದು. ಆದರೆ ಕಾಲ್ ಮಾಡಿದಾಗ ಕಾಲ್ ಮಾಡಿ ಸಹ ನಿಮ್ಮ ವಿಚಾರಗಳನ್ನು ಆಫೀಸಿಗೆ ತಿಳ್ಕೊಬೋದು.
ನಿಮ್ಮ ವೆಬ್ಸೈಟ್ ಯಾವುದಿದೆ?
www.vadanbailamma.comಗೆ ಹೋಗಿ ಅಥವಾ .orgಗೆ ಹೋಗಿ ನಿಮ್ಮ ಏನೇ ಕ್ಷೇತ್ರದ ಬಗ್ಗೆ ಏನೇ ಮಾಹಿತಿಗಳು ಬೇಕಾದರೂ ಸಹ ವೆಬ್ಸೈಟಲ್ಲಿ ಸಿಗುತ್ತೆ. ಭಕ್ತಾದಿಗಳು ಅದರಲ್ಲಿ ನೋಡಿ ತಿಳ್ಕೊಬೋದು. ನಂತರ ನಿಮ್ಮ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕ್ಷೇತ್ರದ ಯೂಟ್ಯೂಬ್ ಚಾನಲ್ ಇದೆ, ಶ್ರೀ Vadanbailu Padmavati ದೇವಿ ಟೆಂಪಲ್ ಜೋಗ್ ಅಂತ ಹೇಳಿ. ಅದರಲ್ಲೂ ಸಹ ಮಾಹಿತಿಗಳನ್ನು ಹಾಕ್ತಾ ಇರ್ತೀವಿ. ಅಮ್ಮನವರ ಜಾತ್ರಾ ಮಹೋತ್ಸವ, ಅಮ್ಮನವರ ಉತ್ಸವಗಳ ಏನೇ ಇದ್ರು ದೇವಿ ಈ ಕ್ಷೇತ್ರದ ಬಗ್ಗೆ ಏನೇ ಮಾಹಿತಿಗಳಿದ್ರೆ ಅದರಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀವಿ. ಫೇಸ್ಬುಕ್ ಪೇಜ್ ಇದೆ, ಶ್ರೀ Vadanbailu Padmavati ದೇವಿ ಟೆಂಪಲ್ ಅಂತೇಳಿ. ಫೇಸ್ಬುಕ್ ಪೇಜಲ್ಲೂ ಸಹ ಪ್ರತಿನಿತ್ಯ ಅಮ್ಮನ ಫೋಟೋಸು, ಅಮ್ಮನ ಈ ಸ್ಥಳಕ್ಕೆ ಸಂಬಂಧಪಟ್ಟಿದ್ದ ಮಾಹಿತಿಗಳನ್ನೆಲ್ಲದನ್ನೂ ಸಹ ಅದರಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇರ್ತೀವಿ. ಭಕ್ತಾದಿಗಳು ಕ್ಷೇತ್ರದ ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನು ಸಹ ಫಾಲೋ ಮಾಡ್ಬೋದು. ಅಮ್ಮನ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ಸಹ ಪಡ್ಕೊಳ್ಬೋದು.
ನೋಡೋದಲ್ಲ ಸ್ನೇಹಿತರೆ, ಇದು Vadanbailu ಕ್ಷೇತ್ರದ ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವ ಹಾಗೆ ತಿಳಿಸಿಕೊಡುವ ಒಂದು ಪ್ರಯತ್ನ. ಈ ನಮ್ಮ ಪ್ರಯತ್ನ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯಗಳನ್ನು ನೀವು ತಿಳಿಸಿ. ಹಾಗೆ ಈ ಒಂದು ಪ್ರದೇಶಕ್ಕೆ ಬರಬೇಕು ಅನ್ನೋರು ನಾವು ಕೊಟ್ಟಿರುವಂಥ ಸಂಖ್ಯೆಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಹಾಗೆ ನೀವು ಕೂಡ ಬಂದು ಇಲ್ಲಿನ ಒಂದು ಎಕ್ಸ್ಪೀರಿಯನ್ಸ್ನ ಪಡಿಬೋದು. ಹಾಗೆ ನೋಡ್ತಾ ಇರಿ ಕ್ಯಾಂಡಿಡ್ ಕನ್ನಡ. ನಮಸ್ಕಾರ.